ನನ್ನೆದೆಯ ಬಾಂದಳದಿ, ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವನೇ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವನೇ, ನನ್ನೊಳಗೆ ಹಾಡಾಗಿ ಹರಿದವನೇ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವ ಧಾರೆ ಒಲಿದೊಲಿದು ಬಾರಲಿ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ಆಹಾ.
Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತು ಫಂಕ್ಷನ್ ವಿಡಿಯೋ ಐತಿ ತವ್ರ ಮನೆದು. ನನ್ನ ತಮ್ಮನ ಮಕ್ಕಳು ಅಂದ್ರೆ ನನ್ನ ಮುದ್ದು ಸೊಸೆ ಅಂದ್ರೆ ನಾಮಕರಣ ಫಂಕ್ಷನ್ ಐತಿ. ಅವರಿಗೆ 5 ತಿಂಗಳ ಈಗ ಊರಿಗೆ ಕರ್ಕೊಂಡು ಬರಕ್ಕೆ ಹೋಗ್ಯಾರ. ಸೊ ಅವ್ರು ಬಂದಮೇಲೆ ನಾಮಕರಣ ಫಂಕ್ಷನ್ ಹೆಂಗೆ ನಡಿತೈತಿ ಏನು ಎಲ್ಲನೂ ಶೇರ್ ಮಾಡ್ತೀನಿ ಅಂತ ಸ್ಕಿಪ್ ಮಾಡ್ಲಾರಂಗೆ ಎಂಡ್ವರ್ಗು ನೋಡಿರಿ. ಸುಮಾರು ತಿಂಗಳ 1.5 ತಿಂಗಳಾಯಿತು ನನಗೆ ಬೇರೆ ಬೇರೆ ಕೆಲಸ, ಬೇರೆ ವಿಡಿಯೋಸ್ ಎಡಿಟ್ ಮಾಡೋದು ಇದ್ವು. ಹಂಗಾಗಿ ಈ ವಿಡಿಯೋನ ಸ್ವಲ್ಪ ಪೆಂಡಿಂಗ್ ಇಟ್ಟಿದ್ದೆ. ಯಾಕಂದರೆ ಸಿಕ್ಕಾಪಟ್ಟೆ ಲಾಂಗ್ ಇದ್ವು ವಿಡಿಯೋಸ್, ನಾನು ಮಾಡಿಲ್ಲ. ಯಾಕಂದ್ರೆ ನಾನು ಕಾರಣಾಂತರದಿಂದ ಬೇರೆ ಕೆಲಸ ಇತ್ತು. ಮಾರ್ನಿಂಗ್ ಹೋದೆ ಫಂಕ್ಷನಿಗೆ, ಹಂಗಾಗಿ ಯಾವುದು ಜಾಸ್ತಿ ಶೂಟ್ ಮಾಡೋಕ್ಕಾಗಿಲ್ಲ. ಎಷ್ಟು ಶೂಟ್ ಮಾಡೈತಲ್ಲ ಅಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಎಲ್ಲ ನಮ್ಮ ಕಸಿನ್ಸು, ನನ್ನ ಅಣ್ಣ ಅವರೆಲ್ಲ ವಿಡಿಯೋಸ್ ಮಾಡಿ ಕೊಟ್ಟಾರ. ಸೊ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಂತ ಸ್ಕಿಪ್ ಮಾಡ್ಲಾರಂಗೆ ಎಂಡ್ವರೆಗೂ ನೋಡಿರಿ. ಇನ್ನೊಂದು ಕ್ವಶನ್ ಬಂದ ಬರ್ತೈತಿ ನಿಮ್ಮ ಬಾಯಾಗ. ಯಾಕಂದ್ರೆ ಏನು ಫಂಕ್ಷನ್ ಅಂತಂದ್ರೆ ಇಲ್ಲಿ ನಾನು ಸಾಂಗ್ ಹಾಕಿನ ಒಂದು, ಆ ಥರ ನಾನು ಹಳೆ ವಿಡಿಯೋಸ್ಗಳಿಗೂ ಸಾಂಗ್ ಅಪ್ಲೈ ಮಾಡ್ತಿದ್ದೆ ನಾನು. ಭಾಳ ಜನ ಕ್ವಶನ್ ಕೇಳಿದ್ರಿ, ನೀವು ಈ ಥರ ಸಾಂಗ್ಸ್ ಹಾಕ್ತೀರಿ, ಕಾಪಿರೈಟ್ ಕ್ಲೈಮ್ ಬರಲ್ಲ, ಅದು ಯಾವ ರೀತಿ ಏನು ತಿಳಿಸ್ರಿ ಅಂತ ನಾನು ಕೆಲವೊಬ್ರಿಗೆ ತಿಳಿಸಿದ್ದೆ. ಬಟ್ ಈಗ ರೀಸೆಂಟಾಗಿ ನೋಡೋರಿಗೆ ಗೊತ್ತಿಲ್ಲ ಅನಿಸ್ತೈತಿ. ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಪ್ರಿಯಾ ಪ್ರಣಮ್ ಅಂತ ಅದಾರ ಅವರು. ಅವ್ರ ಸಾಂಗ್ಸ್ ಮಾತ್ರ ಓನ್ ವಾಯ್ಸಿಂದ ಸೂಪರಾಗಿ ಹಾಡ್ತಾರೆ. ಸೊ ನಾನು ಅವ್ರು ಕೇಳಿ ಅವ್ರ ಪರ್ಮಿಷನಿಂದ ನನ್ನ ಚಾನಲ್ ಒಳಗೆ ಸಾಂಗ್ ಹಾಕ್ಕೊಂಡೀನಿ. ನಿಮಗೂ ಆ ಥರ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಅವ್ರನ್ನ ಕೇಳ್ಬೋದು, ಪರ್ಮಿಷನ್ ತೊಗೊಂಡು ನೀವು ಅಪ್ಲೋಡ್ ಮಾಡ್ಬೋದು ಸಾಂಗನ್ನು. ಗೊತ್ತಿಲ್ಲ ನನಗೆ ಅವರು ಸಾಂಗ್ಸ್ಗೆ ಯಾವುದೂ ನನಗೆ ಇಲ್ಲಿವರೆಗೂ ಕಾಪಿರೈಟ್ ಕ್ಲೈಮ್ ಬಂದಿಲ್ಲ, ಒಂದೇ ಸಾಂಗ್ಸಿಗೆ ಬಂದಿತ್ತು. ಬಟ್ ಈ ಸಾಂಗಿಗೆ ಬರ್ತೈತೋ ಏನೋ ಗೊತ್ತಿಲ್ಲ, ಬಂದ್ರೆ ನಮ್ಮ ಮತ್ತೆ ಎಡಿಟ್ ಮಾಡಬೇಕಾಗ್ತೈತಿ ಅಷ್ಟು. ನೋಡ್ಬೇಕು ಏನಾಗ್ತೈತೆ ಅಂತ. ಇವತ್ತು ಮಸ್ತ್ ಅನಿಸ್ತು ಸಾಂಗ್, ಹಂಗಾಗಿ ಆ ಸಾಂಗನ್ನು ನಾನು ಇಲ್ಲಿ ಹಾಕೀನಿ. ಬರ್ರಿ, ತಡ ಮಾಡೋದು ಬೇಡ, ವ್ಲಾಗ್ ಶುರು ಮಾಡೋಣ ಅಂತ. ಸಿಕ್ಕಾಪಟ್ಟೆ ಬಿಸಿಲು ಇತ್ತು, ಇವತ್ತು ಸ್ವಲ್ಪ ಗಾಳಿ ಬಿಟ್ಟೈತಿ. ಆರಾಮ್ಸೆ ವ್ಲಾಗ್ ಎಡಿಟ್ ಮಾಡ್ಕೊತ ಕುಂತೀನಿ. ಇನ್ನು ಬೆಳಗ್ಗೆ ನಾನು ಬಂದೆ, ನನಗೋಸ್ಕರ ಎಲ್ಲರೂ ಕಾಯಕತ್ತಿದ್ರು. ಯಾಕಂದ್ರೆ ಸೋದರತ್ತೆ ಕಡೆಯಿಂದನೇ ಪೂಜೆ ಮಾಡಿಸ್ಬೇಕಾಗಿರ್ತೈತಿ. ಇದೆಲ್ಲನೂ ನಮ್ಮ ಕಡೆ ಚಾಜ ಅಂತ ಕರೀತಾರೆ. ಅಂದ್ರೆ ಏನೇನು ಶಾಸ್ತ್ರ ಸಂಪ್ರದಾಯ ಐತಲ್ಲ ಅದೆಲ್ಲ ಸೋದರತ್ತೆ ಅಂದ್ರೆ ಮಾಡಬೇಕಾಗ್ತೈತಿ. ಹಂಗಾಗಿ ನಾನು ಬರೋದು ವೇಟ್ ಮಾಡಹತ್ತಿದ್ರು. ಬಂದ ತಕ್ಷಣ ಪೂಜೆ ಮಾಡಕ್ಕೆ ಹಚ್ಚಾರ. ಈಗ ಅಂದ್ರೆ ಬಾವಿಗೆ ಹೋಗಿ ಗಂಗೆ ಪೂಜೆ ಮಾಡ್ಕೊಂಡು ಬರೋದು ಇರ್ತೈತಿ. ಬಟ್ ನಾವು ದೂರ ಆಗ್ತೈತೆ ಅಂತೇಳಿ ಹೋಗಲಿಲ್ಲ, ಇಲ್ಲೇ ಬೋರ್ ಪೂಜೆ ಮಾಡಿದ್ರಾಯ್ತು ಅಂತ ಬೋರ್ ಪೂಜೆಯಿಂದ ಶುರು ಆಯ್ತು ನೋಡ್ರಿ. ಗಂಗೆ ಪೂಜೆ ಫಸ್ಟ್, ಮನೆಯಲ್ಲೆಲ್ಲ ದೇವ್ರ ಪೂಜೆ ಎಲ್ಲ ಮಾಡಿರ್ತಾರೆ. ನಾವೀಗ ಬಂದು ಗಂಗೆ ಪೂಜೆ ಮಾಡಿ ಆಮೇಲೆ ಮೇಲ್ಗಡೆ ಮನೆಗೆ ಹೋಗಿ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಅಂತ. ಫುಲ್ ಕೆಳಗಡೆ ಬಾಡಿಗೆ ಕೊಟ್ಟಾರ, ಥರ್ಡ್ ಫ್ಲೋರಲ್ಲಿ ಅವ್ರು ಇರೋದ್ರಿಂದ ಸ್ವಲ್ಪ ಕಷ್ಟನೇ ಮ್ಯಾಗೆ ಏರೋದು ಇಳಿಯೋದು ಎಲ್ಲರಿಗೂ. ಇಲ್ಲೆಲ್ಲರೂ ನಮ್ಮ ಅಕ್ಕಂದರು, ಮಾಮನ ಮಗಳು ಮತ್ತು ನಮ್ಮ ಆಂಟಿ, ಆಮೇಲೆ ನನ್ನ ಇಲ್ಲಿ ಇನ್ನೊಬ್ರು ಇದಾರಲ್ಲ ಅವ್ರು ನನ್ನ ತಮ್ಮನ ಹೆಂಡ್ತಿ, ಎಲ್ಲರೂ ಹಿಂಗೆ ನಿಮ್ಗೆ ಹೇಳಿದ್ರು ಗೊತ್ತಾಗಲ್ಲ, ಪರಿಚಯ ಮಾಡಿಸಿದ್ರು. Family vlog ಮಾಡಿದಾಗ ಅವ್ರನ್ನ ಮಾತಾಡ್ಸಿದಾಗನೇ ಯಾರು ಏನಂತ ಗೊತ್ತಾಗಿರ್ತೈತಿ. ಆಲ್ಮೋಸ್ಟ್ ಇಲ್ಲಿರೋರು ಒಂದು ಇಬ್ಬರು ಮೂರು ಜನನೂ ನೀವು ನೋಡೇ ಇರ್ತೀರಿ, ಅವಾಗವಾಗ ತೋರಿಸಿರ್ತೀನಿ ವ್ಲಾಗ್ನಾಗ. ಈಗ ಪೂಜೆ ಎಲ್ಲ ಆದಮೇಲೆ ಕಳಶ ತುಂಬಿ ಇಟ್ಟು ಕಳಶಕ್ಕೂ ಪೂಜೆ ಮಾಡಿ ಆದಮೇಲೆ ನಮ್ಗೆ ಉಡಿ ತುಂಬ್ತಾರೆ. ಉಡಿ ತುಂಬಿ ಆದಮೇಲೆ ಆ ಕಳಶ ನಮ್ಮ ತಲೆ ಮೇಲೆ ಇಟ್ಟು, ಅಂದರೆ ನಾವು ಆ ಕಳಶ ಹೊತ್ಕೊಂಡು ಹೋಗಬೇಕು ಮನೆಗೆ. ಹೊತ್ಕೊಂಡೋಗಿ ಮತ್ತು ತೊಟ್ಟಲ್ ಕೆಳಗಿಟ್ರೆ ಇದೊಂದು ಫಸ್ಟ್ ಪೂಜೆದ ಆಯ್ತು ನೋಡಿರಿ. ಆಮೇಲೆ ಇಲ್ಲಿ ಏನಂತಂದ್ರೆ ಅವಾಗಿನ ಕಾಲದಲ್ಲೆಲ್ಲ ಒಂದು ಸಂಪ್ರದಾಯ ಶಾಸ್ತ್ರ ಅಂದ್ರೆ ಹಿಂಗೆ ಮಾಡಬೇಕಂತಿತ್ತು. ಬಟ್ ಈಗ ಯಾವ ರೀತಿ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಮಾಡಿಬಿಡ್ತೀವಿ. ಈಗ ನೋಡಿರಿ ಎಕ್ಸಾಂಪಲ್ ಇವತ್ತಿನ ಪೂಜೆನೇ ಹೇಳ್ಬೋದು. ಅವಾಗ ಇಲ್ಲ ಕಂಪಲ್ಸರಿ ಬಾವಿಗೆ ಹೋಗಿ ಗಂಗೆ ಪೂಜೆ ಮಾಡಿಕೊಂಡೇ ಬರಬೇಕಿತ್ತು. ಬಟ್ ಈಗ ಹಂಗಲ್ಲ, ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಎಲ್ಲನೂ ಚೇಂಜ್ ಮಾಡ್ಕೊತ ಹೊಂಟೀವಿ ಅಂತಲೇ ಹೇಳ್ಬೋದು. ಅಲ್ಲಿಂದ ಕಳಶ ತೊಗೊಂಡು ಬಂದು ಇಟ್ಟು ಈಗ ತೊಟ್ಲು ಪೂಜೆ ಮಾಡತ್ತೀವಿ. ಇದು ನಾವು ಇವೆಂಟ್ ಅವ್ರಿಗೆ ಹೇಳಿರೋದ್ರಿಂದ ನೈಟ್ ಡೆಕೋರೇಷನ್ ಮಾಡಿ ಹೋಗಿದ್ರು, ಹಂಗಾಗಿ ಇದೇ ತೊಟ್ಲಕ್ಕೆ ಪೂಜೆ ಮಾಡತ್ತೀವಿ. ಅವ್ರು ಬಂದಮೇಲೆ ಆ ತೊಟ್ಲ ಇಟ್ಟು ಆಮೇಲೆ ಪೂಜೆ ಮಾಡಿದ್ರಾಯ್ತು ಅಂತೇಳಿ, ಯಾಕಂದ್ರೆ ಇದೇ ತೊಟ್ಲಲ್ಲಿ ನಾವೀಗ ಹಾಕೋದ್ರಿಂದ ಮಕ್ಕಳನ್ನು ಇದೇ ತೊಟ್ಲನೇ ಪೂಜೆ ಮಾಡತ್ತೈತಿ. ನಾನು ಒಂದು ವಿಡಿಯೋದಾಗ ಶೇರ್ ಮಾಡಿದ್ದೆ ನಿಮ್ಗೆ ನನ್ನ ವೇಟ್ ಯಾಕಾಗಿ ಏನಾಗೈತಿ ಅಂತೇಳಿ ಸಡನ್ನಾಗಿ. ಸೊ ಈಗ ನಾನು ಅದನ್ನು ಕವರ್ ಮಾಡ್ಕೊಳತ್ತೀನಿ. ಈ 1.5 ತಿಂಗಳಲ್ಲಿ ನಾನು 3 kg weight loss ಮಾಡೀನಿ. ಅದು ಯಾವ ರೀತಿ ಏನು ಎಂತ ಪ್ರತಿಯೊಂದು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸ್ವಲ್ಪ ಟೈಮ್ ಬೇಕು ನನಗೆ. ನಿಜವಾಗ್ಲೂ ಅದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಒಂದು ಒಂಥರ ರಾಕ್ಷಸ ಅಂತಲೇ ಹೇಳ್ಬೋದು ನೋಡಿರಿ. ಒಂದು ಈಗಂತೂ ಕಾಮನ್ ಆಗಿಬಿಟ್ಟೈತಿ ಪ್ರತಿಯೊಬ್ರಿಗೂ, ಸಣ್ಣ ಸಣ್ಣ ಮಕ್ಳಿಗೂ ಅದೇ ರೀತಿ ಪ್ರಾಬ್ಲಮ್ ಅಂದರೆ ಏನು ಮಾಡೋಕ್ಕಾಗಲ್ಲ. ನಾವು ತಿನ್ನೋ ಫುಡ್ಡೇ ಸರಿ ಇಲ್ಲ ಅಂತಲೇ ಅರ್ಥ ನಾನು ಹೇಳೋ ಪ್ರಕಾರ.
ಹೋಗಲಿ, ಆ ಮ್ಯಾಟ್ರ್ ಬೇಡ, ಅದ್ರ ಸಪ್ರೇಟ್ ವೀಡಿಯೋ ಮಾಡ್ತೀನಂತ. ಎಲ್ಲರೂ ಅಂತಿರ್ತಾರೆ, ಕೆಲವೊಂದು ತಿಳುವಳಿಕೆ ಇಲ್ಲದೆ ಇರೋರು, ತಿಂದು ತಿಂದು ದಪ್ಪ ಆಗ್ಯಾಳ ಮನೇಲಿ ಇರ್ತಾಳಂತ. ಅವ್ರಿಗೆ ಏನು ಗೊತ್ತಿರುತ್ತೆ? ನಾನು ಒಬ್ಳದಲ್ಲ, ಎಷ್ಟೋ ಜನದ ಸಿಚುವೇಶನ್ಸ್ ಇದೇ ಫೇಸ್ ಮಾಡ್ತಿರ್ತಾರೆ. ಸೊ ಅವ್ರು ತಿಳ್ಕೊಬೇಕು ಅವ್ರದ್ದು ಏನು ಪ್ರಾಬ್ಲಮ್ ಆಗ್ತೈತಿ, ಅವ್ರ ಲೈಫ್ ಒಳಗೆ ಏನು ನಡೆಯತೈತಿ, ಏನು ನಡೆಯತ್ತಿಲ್ಲ ಅಂತೇಳಿ. ಸೊ ತಿಳ್ಕೊಂಡ್ರಂದ್ರೆ ಆ ರೀತಿ ಮಾತಾಡೋಕೆ ಅವಕಾಶನೇ ಸಿಗಲ್ಲ ಅಂತ ಅನ್ಕೊತೀನಿ. ಹೋಗಲಿ, ಆ ಮ್ಯಾಟ್ರ್ ಬೇಡ, ಅದ್ರದ್ದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಅಂತ. ಯಾವ ರೀತಿ ಸಫರ್ ಮಾಡಬೇಕಾಗ್ತೈತಿ ಒಂದು ಸಣ್ಣ ಹೆಲ್ತ್ ಇಶ್ಯೂಸಿಂದ ಅಂತೇಳಿ. ಈಗ ತೊಟ್ಲು ಪೂಜೆ ಎಲ್ಲ ನಾನು ನನ್ನ ತಮ್ಮನ ಹೆಂಡ್ತಿ ಸೇರಿ ಮಾಡಿದ್ವಿ. ನಮ್ಮ ಆಂಟಿ ಅಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾರೆ. ಎಲ್ಲ ಡೆಕೋರೇಷನ್ನು ಎಲ್ಲ ಆಗಿತ್ತು. ಇದು ಒಂದೇನು ಪೂಜೆ ಎಲ್ಲ ಮುಗಿಸಿ ಆಮೇಲೆ ಅವ್ರಿಗೋಸ್ಕರ ವೇಟ್ ಮಾಡಿದ್ರಾಯಿತು ಅಂತೇಳಿ ವೇಟ್ ಮಾಡಾತಿದ್ವಿ. ಈ ರೀತಿ ಆಗೈತಿ ಡೆಕೋರೇಷನ್ನು. ಲೈಟೆಲ್ಲ ಆಫ್ ಮಾಡಿದ್ವಿ, ಅದಕ್ಕೆ ಇಷ್ಟು ಮಸ್ತ್ ಕಾಣತೈತಿ. ಲೈಟ್ಸ್ ಎಲ್ಲ ಇದು ಏನು ಕಲರ್ಸ್ ಲೈಟ್ಸ್ ಇದ್ದಾವಲ್ಲ, ನಾವು ಬ್ರೈಟಾಗಿ ಕಾಣ್ಬೇಕಂದ್ರೆ ಸ್ವಲ್ಪ ಲೈಟ್ ನಮ್ಮ ಮನೆಯದು ಲೈಟ್ ಆಫ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ನೋಡಿರಿ, ಈ ರೀತಿ ಡೆಕೋರೇಷನ್ ಆಗೈತಿ. ನೈಟ್ ಬಂದ್ ಮಾಡೋಗಿದ್ರು. ಆಮೇಲೆ ನಾವು ಪ್ಲ್ಯಾನ್ ಏನಿತ್ತು ನಮ್ಮ ಮನೇಲಿ ಅಂದ್ರೆ ಚೌಟ್ರಿನಲ್ಲಿ ಮಾಡಬೇಕು, ನಾಮಕರಣ ಜೋರಾಗಿ ಎಲ್ಲರನ್ನ ಕರೆದು ಮಾಡ್ಬೇಕು ಅನ್ನೋದಿತ್ತು. ಬಟ್ ಅವತ್ತಿನ ದಿನ ಹೋಳಿ ಹುಣ್ಣಿಮೆ ಆದ ನೆಕ್ಸ್ಟ್ ಡೇನೇ ನಾವು ತೊಟ್ಟಲಲ್ಲಿ ಹಾಕಿರೋದ್ರಿಂದ ಬಣ್ಣದ ಹಬ್ಬ ಇತ್ತು. ಹಂಗಾಗಿ ಹೇಳ್ದವರೆಲ್ಲ ಬರೋಕ್ಕಾಗುತ್ತೋ ಇಲ್ಲೋ, ಸುಮ್ಮನೆ ಯಾಕಪ್ಪ ರಿಸ್ಕ್ ಅಂತೇಳಿ ಮನೆಯಲ್ಲೇ ಮಾಡಿರೋದು ಸಿಂಪಲ್ಲಾಗಿ. ಸಿಂಪಲ್ ಅಂದರೂ 150-200 ಜನ ಕೇಳಿದ್ವಿ. ಎಲ್ಲರೂ ಬಂದರು, ಎಲ್ಲರೂ ಖುಷಿಯಿಂದ ಮಕ್ಕಳನ್ನು ನೋಡಿ ಹಾರೈಸಿ ಹೋದರು. ಖುಷಿ ಅನ್ನಿಸ್ತು ನಿಜವಾಗ್ಲೂ. ನಾವು ಇಲ್ಲಿ ವೆಲ್ಕಮ್ಗೆ ಅಂತೇಳಿ ನನ್ನ ಮಾಮನ ಮಗಳ ಡೆಕೋರೇಷನ್ ಮಾಡತ್ತಾಳ. ಆಮೇಲೆ ಅವ್ರಿಗೋಸ್ಕರ welcome ಮಾಡೋಕ್ಕಂತೇಳಿ ನಾವು ಇಲ್ಲಿ ಒಂದು ದೇವಸ್ಥಾನಕ್ಕೆ ಬಂದಿದ್ವಿ. ಅವರು ಬಂದ ತಕ್ಷಣ ಮನೆಗೆ ಕರ್ಕೊಂಡು ಹೋಗಲ್ಲ, ಒಂದು ದೇವಸ್ಥಾನಕ್ಕೆ ಬರ್ತಾರೆ ಅವರು, ಹೇಳಿರ್ತೀವಿ ನಾವು. ಅಲ್ಲಿ ಬಂದ ಮೇಲೆ ದೇವ್ರಿಗೆ ನಮಸ್ಕಾರ ಮಾಡಿ ಅಲ್ಲಿ ದೇವ್ರಿಗೆ ದೀಪ ಹಚ್ಚಿಸಿ ಆಮೇಲೆ ನಾವು ಮನೆಗೆ ಕರ್ಕೊಂಡು ಹೋಗ್ತೀವಿ. ಈ ರೀತಿ ಇರುತ್ತೆ ನೋಡಿರಿ ಉತ್ತರ ಕರ್ನಾಟಕ ಸೈಡ. ಬಂದರು ಫೈನಲಿ. ಈಗ ಥರ್ಡ್ ಫ್ಲೋರಲ್ಲಿ ಇರೋದ್ರಿಂದ ಸ್ವಲ್ಪ ಕಷ್ಟನೇ ಎಲ್ಲರಿಗೂ. ಈಗ ಅದಕ್ಕೆ ಅಪ್ಪಾಜಿಗೆ ಎಲ್ಲರೂ ಹೇಳ್ತಿರ್ತೀವಿ, ಸುಮ್ಮನೆ ಬೇರೆ ಕಡೆ ಕಟ್ಸ್ಬಿಟ್ರಿ ಮನೆ ಅಂತೇಳಿ, ಈ ಮನೆ ಬಾಡಿಗೆ ಆದರೂ ಕೊಡಿರಿ, ಏನಾದರೂ ಮಾಡಿರಿ ಅಂತೇಳಿ. ಸಿಕ್ಕಾಪಟ್ಟೆ ನಮಗೆ ಕಷ್ಟ ಹೋದಾಗೆಲ್ಲ. ಆಮೇಲೆ ಬಂದರು. ಇಲ್ಲಿ ನನ್ನ ಮಗಳು ನಿಂತಾಳೆ ನೋಡ್ರಿ, ಆಕಿಗಂತೂ ಹೇಳಲಾರ್ದಷ್ಟು ಖುಷಿ, ಅಷ್ಟು ಖುಷಿ ನಿಜವಾಗ್ಲೂ. ಬಂದರು, ಈಗ welcome ಮಾಡತ್ತೀವಿ. ಇದು ನನ್ನ ಮುದ್ದಿನ ಸೊಸೆ, ದೊಡ್ಡ ಸೊಸೆ ನೋಡ್ರಿ. ಒಂದು 2 ನಿಮಿಷ ಹೆಚ್ಚು ಕಮ್ಮಿ ಅಷ್ಟೇ. ನಾನು ಸೀಮಂತ, ನಾವು ಸಿಂಪಲಾಗಿ ನಾವು ಇಷ್ಟೇ ಜನ ಸೀಮಂತ ಮಾಡಿದ್ದು ಅದೆಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡೀನಿ. ಆ ವಿಡಿಯೋಸ್ನ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೇನೆ ಅಂತ ಒಂದು ಸಲ ಚೆಕ್ ಮಾಡಿರಿ. ಟ್ವಿನ್ಸ್ ಅಂತೇಳಿದ್ದೆ.
ಇವಳು ಸಣ್ಣ ಸೊಸೆ, 2 ನಿಮಿಷ ಹಿಂದೆ ಹುಟ್ಟಿರೋದು ಅಷ್ಟೇ. ಬಟ್ ನಿಜವಾಗ್ಲೂ ಎರಡೂ ಅಷ್ಟೇ ಕ್ಯೂಟ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಚುರುಕು, ದೃಷ್ಟಿ ಆಗುತ್ತೆ, ಸುಮ್ಮನೆ ಜಾಸ್ತಿ ಹೇಳೋದು ಬೇಡ ಅಂತ ಅನಿಸ್ತೈತಿ. ಆಲ್ರೆಡಿ ಎಲ್ಲರೂ ಬಂದಿದ್ದರು, ಎಲ್ಲರೂ ವೇಟ್ ಮಾಡತ್ತಿದ್ವಿ. ಫಂಕ್ಷನ್ಗೆ ಹೇಳಿದವ್ರು ಎಲ್ಲರೂ ಬಂದು ಕುಂತಿದ್ರು. 1 ಅವರ್ ಆಗಿತ್ತು ಎಲ್ಲರೂ ಬಂದು. ಬಟ್ ಇವ್ರು ಬರೋದು ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ಲಾಂಗ್ ಜರ್ನಿ ಆಗಿರೋದ್ರಿಂದ. ಆಮೇಲೆ ಬಂದಮೇಲೆ ಒಂದಿಷ್ಟು ಮತ್ತೆ ಶಾಸ್ತ್ರಗಳಿರ್ತಾವೆ. ಇಲ್ಲಿ ನಮ್ಮ ಅಕ್ಕ ಶಾಸ್ತ್ರ ಮಾಡತ್ತಾರ. ಅಂದ್ರೆ ಬಂದ ತಕ್ಷಣ ತಾಯಿಗೆ ದಂಡಿ ಅಂತ ಕಟ್ತೀವಿ. ಒಬ್ರು ಯಾರೋ ಕೇಳಿದರು ನಮಗೆ ಲಾಸ್ಟು ನಮ್ಮ ಅಣ್ಣನ ಮದುವೆ ಒಳಗೆ ಈ ರೀತಿ ತಲೆಗೆ ಹೂವು ಹಾಕಿದ್ವು, ಆ ರೀತಿ ಯಾಕೆ ಹಾಕ್ತಾರೆ ಅಂಥೇಳಿ. ಅದೊಂದು ಪದ್ಧತಿ, ಈ ರೀತಿ ದಂಡಿ ಅಂತ ಕರೀತಾರೆ ಅದಕ್ಕೆ. ಅದು ದಂಡಿ ಕಟ್ಟಿ ಆದಮೇಲೆ ಇಬ್ಬರು ಮಕ್ಕಳನ್ನ ತೊಡೆ ಮೇಲೆ ಕುಂದರ್ಸಿ ಆರತಿ ಮಾಡ್ತಾರೆ. ಆರತಿ ಮಾಡಿ ಆಮೇಲೆ ಫಂಕ್ಷನ್ ತೊಟ್ಟಲಾಗ ಹಾಕೋದು ಫಂಕ್ಷನ್ ಶುರು ಮಾಡ್ತಾರೆ ನೋಡಿರಿ. ಹೆಸ್ರು ಇಡಾಕಂತೇಳಿ ಸ್ವಾಮಿಗಳನ್ನು ಕರೆಸಿರ್ತೀವಿ. ಆಮೇಲೆ ಸೋದರತ್ತೆಯರ ಕಡೆಯಿಂದನೂ ಹೆಸ್ರು ಇಡಿಸ್ತಾರೆ. ಫೈನಲಿ ಇವರ ಇಬ್ಬರು ಮುದ್ದು ಸೊಸೆ ಅಂದ್ರೆ ಹೆಸರು ಏನಂದ್ರೆ ವೈಭವಿ ಮತ್ತು ವೈಷ್ಣವಿ ನೋಡ್ರಿ. ಅಪ್ಪಾಜಿ ಚಾಯ್ಸ್ ಇದು. ನಮಗೂ ಎಲ್ಲ ಹೆಸ್ರು ಚಾಯ್ಸ್ ಮಾಡಿರಿ ಹುಡುಕ್ರಿ ಅಂತೇಳಿದರು. ನಾವೆಲ್ಲ ಈಗಿಂದು ಒಂದು ಟ್ರೆಂಡ್ ಏನೈತಲ್ಲ ಈ ರೀತಿ ಹುಡುಕ್ತೀವಿ. ಬಟ್ ನಿಜವಾಗ್ಲೂ ಈ ಹೆಸರು ಎಲ್ರಿಗೂ ಇಷ್ಟ ಆಗುವಂಥದ್ದು. ಯಾಕಂತೇಳಿದ್ರೆ ದೀಪಾವಳಿ ಇನ್ನೇನು ಒಂದು ಸ್ವಲ್ಪ ದಿನ ಆಯಿತು ಅಷ್ಟರಲ್ಲಿ ಇವರಿಬ್ಬರು ಹುಟ್ಟಿದ್ದು. ಹಂಗಾಗಿ ವೈಭವಿ ವೈಷ್ಣವಿ ಅಂತೇಳಿ ಇವರ ಒಂದು ಹೆಸರು ಇಟ್ಟಿದ್ದು. ಬಂದವರೆಲ್ಲರೂ ನಿಜವಾಗ್ಲೂ ಭಾಳ ಬ್ಲೆಸ್ಸಿಂಗ್ಸ್ ಚಲೋ ಮಾಡಿದರು, ಖುಷಿ ಅನ್ನಿಸ್ತು. ನಿಮ್ಮ ಬ್ಲೆಸ್ಸಿಂಗ್ಸು ಅಷ್ಟೇ ಮುಖ್ಯ, ನೀವು ಕೂಡ ಮಕ್ಕಳಿಗೆ ಬ್ಲೆಸ್ ಮಾಡಿರಿ ಅಂತ ಕೇಳ್ಕೊತೀನಿ. ಫಂಕ್ಷನ್ ಎಲ್ಲ ಮುಗಿಯೋಷ್ಟರಲ್ಲಿ ಸುಸ್ತಾಗಿಬಿಟ್ಟಿತ್ತು. ಅವ್ರಿಗೆಲ್ಲ ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಮತ್ತೆ ತೊಟ್ಲದಾಗ ಹಾಕಿ ತೂಗ್ಲಕತ್ತೀವಿ. ಈಗ ಫಂಕ್ಷನ್ ಎಲ್ಲ ಆದಮೇಲೆ ಆಮೇಲೆ ಏನೆಲ್ಲ ಅಡುಗೆ ಮಾಡಿಸಿದ್ವಿ, ಏನು ಶೂಟ್ ಮಾಡೋಕ್ಕೆ ಆಗಲಿಲ್ಲ. ನಾನಂತೂ ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದೆ, ಹಾಗಾಗಿ ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ಇರಲಿ, ಪರವಾಗಿಲ್ಲ. ಇದೆಲ್ಲ ಕ್ಯಾಮ್ರಾದಲ್ಲಿ ತೆಗ್ದಿರೋ ಫೋಟೋಸು ಅದಿಷ್ಟು ಕಳಿಸಿದ್ರು ಸ್ವಲ್ಪ, ಹಂಗಾಗಿ ಶೇರ್ ಮಾಡತ್ತೀನಿ. ಎಲ್ರದ್ದು ಮಿಸ್ ಮಾಡ್ಲಾರ್ದಂಗೆ ಫೋಟೋ ತೆಗಿ ಅಂತ ಹೇಳಿದ್ವಿ. ಬಟ್ ಫೋಟೋ ತೆಗಿಯೋರು ಒಂದೊಂದು ಸಲ ಬೇರೆ ಬೇರೆ ಕಡೆ ಹೋಗೋರು, ನಾವಾಗಿ ಕರೆದಾಗೆ ಬರೋರು. ಹಿಂಗಾಗಿ ಯಾರ್ದು ಫೋಟೋ ಸಿಕ್ಕೇ ಇಲ್ಲ. ಒಂದು ಲಾಸ್ಟಿಗೆ ಒಂದಿಷ್ಟು ಫೋಟೋಸ್ ಅಷ್ಟೇ ಸಿಕ್ಕಿರೋದು. ಮಿಕ್ಕಿದ್ವೆಲ್ಲ ಕೆಲವೊಬ್ರದ್ದು ಫೋಟೋಸ್ ಫೋನ್ಯಾಗ ಕ್ಲಿಕ್ ಆಗ್ಯಾವ, ಇನ್ನೊಂದಿಷ್ಟು ಕ್ಯಾಮ್ರಾದಾಗ ಕ್ಲಿಕ್ ಆಗ್ಯಾವ. ಅವೆಲ್ಲ ಬಂದ ಮೇಲೆ ಮತ್ತೆ ಅದರದ್ದೇ ಸಪ್ರೇಟ್ ಶಾರ್ಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ. ಫಂಕ್ಷನ್ ಸ್ಟಾರ್ಟ್ ಆಗುವಾಗಿದ್ದ ಫೇಸ್ ಎನರ್ಜಿ ಈಗಿಲ್ಲ ನೋಡ್ರಿ. ಎಲ್ಲರ ಮನೇಲೂ ಅದೇ ಥರ ಅಲ್ಲ, ಫಂಕ್ಷನ್ ಮುಗಿದ ತಕ್ಷಣ ಅಪ್ಪ ಸ್ವಲ್ಪ ರೆಸ್ಟ್ ಮಾಡ್ಬೇಕಂತ ಅನಿಸ್ತೈತಿ. ಸೊ ನೋಡಿದ್ರೆಲ್ಲ ಫ್ರೆಂಡ್ಸ್, ಇವತ್ತಿನ ನಾಮಕರಣದ ಫಂಕ್ಷನ್ ವ್ಲಾಗ್ ಯಾವ ರೀತಿ ಇತ್ತು, ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಯಾವುದೆಲ್ಲ ಕ್ಲಿಪ್ಸ್ ಮಿಸ್ ಆಗ್ಯಾವ ನೆಕ್ಸ್ಟ್ ಮತ್ತೊಂದು ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ. ಫ್ರೆಂಡ್ಸ್, ಇನ್ನೊಂದು ಮರ್ತೆ ಏನಂತ ಹೇಳಿದ್ರೆ, ಇದು ಇವ್ರು ಬಂದ ತಕ್ಷಣ ಒಂದು ಸಿಡಿಗಾಯಿ ಕಾಲಿಗೆ ನೀರು ಹಾಕಿ ಸಿಡಿಗಾಯಿ ಅಂತ ಹೊಡಿತಾರೆ. ಆಮೇಲೆ ಆರತಿ ಮಾಡಿ ಮನೆಯೊಳಗೆ ಕರ್ಕೊತಾರೆ. ಇದೊಂದು ಮರ್ತಿದ್ದೆ, ಹಂಗಾಗಿ ಶೇರ್ ಮಾಡಿದೆ. ಸೊ ನೋಡಿದ್ರೆಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಹೆಂಗೆ ಅನ್ನಿಸ್ತು ಏನು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸೋದನ್ನು ತಪ್ಪದೆ ಮರಿಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ ನೋಡಾತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for the watching. Thank you.